ಮಾಡ್ತಾರೆ ಇದು ಹಾಂ ಅದು ಹೇಳೋದು, ಅದು ನಮ್ಮ ಕ್ಷೇತ್ರನೇ.
ಕ್ಷೇತ್ರ.
ನಾವ್ಯಾವತ್ತೂ ತಾರತಮ್ಯ ಮಾಡಿ ಕೆಲಸ ಮಾಡಲೇ ಇಲ್ಲ. ಈಗ ಮೇಲ್ಕೋಟೆಗೆ ಎರಡು ಸಾವಿರದ ನನ್ನ ಕಾಲದಲ್ಲಿ ಪೊಲೀಸ್ ಸ್ಟೇಷನ್ ಅವತ್ತೇ ನಾನು ಮಾಡಿಸ್ಕೋಬೋದಿತ್ತಲ್ಲ, ನಮ್ಗೆ ಪೊಲೀಸ್ ಸ್ಟೇಷನ್ ಬೇಡ ಅಂತಿದ್ದವರು. ಈಗ ಅಧಿಕಾರಿಗಳ ಒತ್ತಡ ಇಲ್ಲ ಸರ್, ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾಯಿಲ್ಲ, ಇಲ್ಲಿ ಸ್ಟೇಷನ್ ಆಗಲೇಬೇಕು ಅಂತೇಳಿ ಅವ್ರು ಕೊಟ್ಟ ರಿಪೋರ್ಟ್ ಮೇಲೇ ಮಂಜೂರಾಗಿರ್ತಕ್ಕಂಥದ್ದು. ಡಿ ಜಿ ಅವರು ನಮ್ಮ ಕೇಂದ್ರ ಮಂತ್ರಿಗಳನ್ನ ಭೇಟಿ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾವು ಮಂಜೂರು ಮಾಡಿಕೊಡ್ತೀವಿ ಸರ್, ಅಲ್ಲಿ ಭಾಳ ಎಸೆನ್ಷಿಯಲ್ ಇದೆ ಅಂತ ನಮ್ಮ ಎಸ್ ಪಿ ಅವರು ಐ ಜಿಯವರೆಲ್ಲ ಹೇಳ್ತಾ ಇದ್ದಾರೆ. ನೀವು ಸಿ ಎಸ್ ಆರ್ ಫಂಡ್ ಕೊಡೋದಾದರೆ ನೀವು ಲೆಟ್ರ್ ಕೊಟ್ಟರೆ ನಾನು ಮಾಡ್ತೀನಿ ಅಂತೇಳಿ ಪಾಪ ಕೊನೆ ಅವರು ಒಂದು ಹದಿನೈದು ಇಪ್ಪತ್ತು ದಿನ ಇದ್ದಂಗೆ ಮಂಜೂರು ಮಾಡಿ ಕೊಟ್ಟೋದ್ರು.
ಸರಿ ಸರ್, ಇವತ್ತು ಹೋರಾಟ ಮಾಡಿದ್ದಾರೆ ಗ್ರಾಮಸ್ಥರೆಲ್ಲ, ಮುಂದೆ ಹೇಗೆ ಅಂತ.
ಗೊತ್ತಿಲ್ಲ ಈಗ ಏನು ಏನು ತೀರ್ಮಾನ ತಗೊಂಡಿದ್ದೀರಿ? ಕೇಂದ್ರ ಸಚಿವರಂತ ಕುಮಾರಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಸಿ ಎಸ್ ಆರ್ ಫಂಡಲ್ಲಿ ದುಡ್ಡು ಕೊಡ್ತೀವಿ ಅನ್ನೋದಾದರೆ ಇಲ್ಲಿಗೊಂದು ಪೊಲೀಸ್ ಸ್ಟೇಷನ್ ಭಾಳ ಅತ್ಯಗತ್ಯ ಇದೆ, ಒಂದು ಲೆಟ್ರ್ ಕೊಟ್ಟರೆ ಮಾಡಿಕೊಡ್ತೀವಿ ಅನ್ನೋ ಹಿನ್ನೆಲೆಯಲ್ಲಿ ಲೆಟ್ರನ್ನ ತೆಗೆದುಕೊಂಡು ಇಲ್ಲಿಗೆ ಒಂದು ಪೊಲೀಸ್ ಸ್ಟೇಷನ್ನ ಮಂಜೂರು ಮಾಡಿ, ಆಗಲೇ ನಮ್ಮ ಡಿ ಸಿ ಸಿ ಬ್ಯಾಂಕು ನಮ್ಮ ಪಂಚಾಯತಿ ಕಟ್ಟಡದಲ್ಲಿ ಏನು ನಡೀತಾ ಇತ್ತು ಅಲ್ಲಿ ಸ್ವಲ್ಪ ಪಂಚಾಯತಿಯವ್ರನ್ನೇ ರಿನೋವೇಷನ್ ಮಾಡಿಕೊಳ್ಳಿ ಸರ್, ಅಲ್ಲಿ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ವಾಗ್ದಾನ ಮಾಡಿದ್ರು. ಆಯಿತು, ಪ್ರಾರಂಭ ಮಾಡಿ ಅಂತಕ್ಕಂಥದ್ದು ನಾವು ಹೇಳಿದ್ವಿ. ಆದರೆ ನಿನ್ನೆಯ ಮೊನ್ನೆಯೇನು ಎಷ್ಟನೇ ತಾರೀಕು, ಹದಿನಾರನೇ ತಾರೀಕು ಇಲ್ಲಿಂದ ಕ್ಯಾತ್ನಳ್ಳಿಗೆ ಬದಲಾಯಿಸಿದ್ದೀವಿ ಅಂತಕ್ಕಂಥದ್ದು ಜಿಲ್ಲಾ ಮಂತ್ರಿಗಳ ಆದೇಶದ ಮೇಲೆ ಆದೇಶ ಹೊರಬಿದ್ದಿದೆ. ನಾವು ಯಾವತ್ತೂ ಅಭಿವೃದ್ಧಿ ಮಾಡುವಂಥ ವಿಚಾರದಲ್ಲಿ ತಾರತಮ್ಯನೇ ಮಾಡಿಲ್ಲ. ಈ ಜಿಲ್ಲೆಗೆ ನಾಲ್ಕು ಡಿಗ್ರಿ ಕಾಲೇಜ್ ಮಂಜೂರಾದರೆ ಮೂರನ್ನ ನಾನು ಪಾಂಡವಪುರದಲ್ಲಿ ಪ್ರಾರಂಭ ಮಾಡೋದಂತ, ಒಂದು ಪಾಂಡವಪುರ, ಒಂದು ಕ್ಯಾತ್ನಳ್ಳಿ, ಒಂದು ಮೇಲ್ಕೋಟೆ. ಕ್ಯಾತ್ನಳ್ಳಿ ಭಾಳ ದೊಡ್ಡ ಗ್ರಾಮ, ಅಲ್ಲೂ ಎಲ್ಲ ರೀತಿಯ ಕಾರ್ಯಕ್ರಮಗಳು ರೂಪಿಸಿ ಕೆಲಸ ಮಾಡಬೇಕು ಅಂತೇಳಿ ಒಂದೊಂದು ಹೋಬಳಿಗೆ ವಿಶ್ವೇಶ್ವರ ನಗರದಲ್ಲಿ ಒಂದೇ ಒಂದು ಸಬ್ಸ್ಟೇಷನ್ ಇದ್ದಂಥದ್ದು. ನಾನು ಶಾಸಕನಾದ ಮೇಲೆ ಹೋಬಳಿಗೆ ಮೂರು ಮೂರು ಸಬ್ಸ್ಟೇಷನ್ ಮಾಡುವಂಥದ್ದು. ಟೂ ಟ್ವೆಂಟಿ ಸ್ಟೇಷನ್ನು ನಾವು ತುಮಕೂರಿನಿಂದ ಮಾತ್ರ ತೊಗೋಬೇಕಿತ್ತು ಪಾಂಡವಪುರಕ್ಕೆ. ನನ್ನ ಹಳೆಯ ಕ್ಷೇತ್ರ ಸೀಳನೇರಿ ಹೋಬಳಿ ಉಯ್ಗೋನಹಳ್ಳಿನಲ್ಲಿ ರೇವಣ್ಣವ್ರನ್ನ ಹಿಡಿದು ಅವತ್ತು ಟೂ ಟ್ವೆಂಟಿ ಸ್ಟೇಷನ್ ಸ್ಯಾಂಕ್ಷನ್ ಮಾಡಿಕೊಂಡು ಈ ತಾಲೂಕಿಗೆ ಎರಡು ಕಡೆಯಿಂದನೂ ಕರೆಂಟ್ ಬರಬೇಕು ಅಂತಕ್ಕಂಥದ್ದನ್ನು ಮಾಡಿಕೊಟ್ಟಂಥದ್ದು. ಕಳೆದ ಬಾರಿ ಶಾಸಕನ ಸಂದರ್ಭದಲ್ಲಿ ಆನ್ವಾಳ್ ಗೇಟಲ್ಲಿ ಹತ್ತು ಎಕರೆ ಜಾಗ ಕೊಟ್ಟು ಇಲ್ಲೇ ಒಂದು ಸಬ್ಸ್ಟೇಷನ್ ಟೂ ಟ್ವೆಂಟಿ ಸ್ಟೇಷನ್ನ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸ್ಕೊಟ್ಟಂಥದ್ದು. ಇಂಥ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಜಿಲ್ಲಾ ಮಂತ್ರಿಗಳು ಇನ್ನೇನು ಬಹುತೇಕ ಡಿ ಕೆ ಶಿವಕುಮಾರ್ ಅವರ ಮುಖ್ಯಮಂತ್ರಿಗಾರಿ ಆಗಿ ಮುಗಿದ್ರೆ ನೆಕ್ಸ್ಟ್ ನಮ್ಮ ಜನಾಂಗದಲ್ಲಿ ಅವರೇ ನಾಯಕರು ನಮಗೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬಹುತೇಕ ನಮ್ಮ ಸಮುದಾಯವನ್ನು ಪ್ರ ನಿಭಾಯಿಸುವಂಥವ್ರು. ಅವರೇ ಹೇಳ್ತಾರೆ ದೇವೇಗೌಡರ ಮನೇಲಿ ನಾವೇನು ಕಮ್ಮಿ ಇಲ್ಲ ಅಂತ. ಅಂಥ ಒಬ್ಬ ಮಹಾನ್ ನಾಯಕರು ದೇವಲಪುರಕ್ಕೆ ಮಾಡಿಸ್ಕೊಳಕ್ಕಾಗುತ್ತೆ, ಕ್ಯಾತನಹಳ್ಳಿಗೆ ಒಂದು ಮಾಡಿಸ್ಕೊಡ್ರಿ, ಇದ್ಯಾಕೆ ಕಿತ್ತಲ್ಲಿ ಹಾಕ್ಬೇಕಿತ್ತು? ಇಷ್ಟು ಕನಿಷ್ಠ ಜ್ಞಾನ ಬೇಡವಾ? ಅಧಿಕಾರಿಗಳ ಅಭಿಪ್ರಾಯ ತಗೊಂಡು ಚಿನಕುರಳಿ ಹೋಬಳಿ ಹರಿದು ಹಂಚು ಮಾಡಿದ್ದಾರೆ. Bannangadi panchayat, Dinka panchayat K R S police ಸ್ಟೇಷನಲ್ಲಿದೆ. ಅರಳಕುಪ್ಪೆ, ಅರವು ಸಂಭಾಗ ಶ್ರೀರಂಗಪಟ್ಟಣ ರೂರಲಲ್ಲಿದೆ. ಕ್ಯಾತ್ನಳ್ಳಿ ಇದು ನಮ್ಮ ನಾರಾಯಣಪುರ ತಗೊಂಡು ಹಿಂಗೆ ಮೇಲ್ಕೋಟೆಗೆ ಸೇರ್ಸೋರೆ, ಅಲ್ಲಿ ಬಸ್ ಕನೆಕ್ಷನ್ನೇ ಇಲ್ಲ. ಐದು ನಾಲ್ಕು ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರು ಪಾಂಡವಪುರಕ್ಕೆ ಬರ್ತಾರೆ, ಹದಿಮೂರು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ.
ಅವರೇನು ಮಾಡಿದ್ರು
ಅಟ್ಲೀಸ್ಟ್ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡುವಾಗ ರಾಜಕೀಯ ಮಾಡ್ತಕ್ಕಂಥದ್ದು ಬೇರೆ.
ನೋಡ್ಕೊಂತಾರೆ, ಕೇಳ್ಕೊಂತಾರೆ.
ಈ ಜನ ಐವತ್ತು ಸಾವಿರದಲ್ಲಿ ನಿಮ್ಮನ್ನು ಸೋಲ್ಸವ್ರೆ, ನನ್ನೂ ಸೋಲ್ಸವ್ರೆ, ನಿಮ್ಮನ್ನೂ ಗೆಲ್ಸವ್ರೆ, ನನ್ನೂ ಗೆಲ್ಸವ್ರೆ. ಬಟ್ ಜನಪ್ರತಿನಿಧಿಯಾಗಿ ಕೆಲಸ ಮಾಡುವಾಗ ಏನು ಪ್ರಮಾಣವಚನ ತಗೋತೀವೋ, ಯಾವುದೋ ರಾಜಕೀಯ ಪ್ರವೇಶ ಮಾಡೋದು ಬಿಡಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಎಲ್ಲ ಒಗ್ಗಟ್ಟಾಗಿ ತಗೋತೀವಿ, ಕೆಲಸ ಮಾಡ್ಕೊ ಹೋಗ್ತೀವಿ ಅನ್ನೋರು ಇವೆಲ್ಲ ನೋಡ್ಬೇಕಲ್ಲ. ಒಂದು ಗುಂಡಿ ಬೀಳ್ದಂಗೆ ಇಟ್ಟಿದ್ದೆ ನಾನು ಈ ರೋಡ್ ರಸ್ತೆನ. ಒಂದು ಕಡೆ ಎನ್ ಎಚ್ ಅಪ್ಗ್ರೇಡೇಷನ್ ಮಾಡಬೇಕು ಅಂತ ನಡೀತಾ ಇದೆ, ಇನ್ನೊಂದು ಈಗಾಗಲೇ ಏನೋ ಬಡ್ಜೆಟಲ್ಲಿ ಕೊಟ್ಟು ಸ್ಟೇಟಿಂದಲೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅನೌನ್ಸ್ ಮಾಡಿದ್ದಾರೆ. ಈ ರಸ್ತೆ ನೋಡಿದ್ರಲ್ಲ, ಪಾಂಡವಪುರ ರೈಲ್ವೆ ಸ್ಟೇಷನ್ನಿಂದ ನಮ್ಮ ಬಾರ್ಡ್ರ್ ಅಶೋಕ್ ನಗರ ತನಕ ದಿನ ಎಷ್ಟು ಜನ ಬಿದ್ದು ಕೈ ಮುಗ್ಕೊತಾರೆ. ತಗೊಂಡೋಗಾಯ್ತದ, ಬಸ್ಗಳು ತಗೊಂಡೋಗ್ಬೇಕಾಗತ್ತಾ? ಇಲ್ಲಿ ಟ್ರಾಫಿಕ್ಕು ಇರೋ ಕಡೆ, ಎಸೆನ್ಷಿಯಲ್ ಇರೋ ಕಡೆ ಪರ್ಯಾಯವಾಗಿ ಪಾಂಡವಪುರ ಎಷ್ಟೋ ಇಲ್ಲೂ ಅಷ್ಟೇ ಕ್ರೌಡು ಇದು ಮೂಮೆಂಟ್ಸ್ ಇದೆ.
ಇದರಲ್ಲಿ ಚೆಲುವರಾಯಸ್ವಾಮಿ ಅವ್ರ ಕೈವಾಡ ಇದೆಯಾ ಸರ್, ಕ್ಷೇತ್ರದ ಶಾಸಕರ ಕೈವಾಡನೂ ಇದೆಯಾ?
ಯಾವ ಇಲ್ಲಿ ಲೆಟ್ರ್ ಇರೋದು ಚಲುವರಾಯಸ್ವಾಮಿ ಲೆಟ್ರ್ ಕೊಟ್ಟವ್ರೆ, ಅದಕ್ಕೆ ಮಾಡಿದ್ದೀವಿ, ಬ ಮಾರ್ಪಾಡು ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಡಿ ಜಿ ಆಫೀಸಲ್ಲಿ. ಇಲ್ಲೇ ಇದೆಯಲ್ಲ, ನೋಡಲಿಲ್ಲ ನೀವು?
ಅಂದರೆ ಪರ್ಟಿಕ್ಯುಲರ್ ಕ್ಯಾ ಅಂದರೆ ಕ್ಯಾತ್ನಳ್ಳಿಗೆ ಹೋಗಿದ್ದಿಲ್ಲ ಸರ್, ಅದರಲ್ಲೇ ಶಾಸಕರು ಏನಾದ್ರು ಇದೆಯಾ ಅಂತ.
ಶಾಸಕರಿದ್ದರೆ ಶಾಸಕರ ಬಗ್ಗೆ ಕೇಳ್ತಿದ್ದೆ ನಾನು. ಅದೇ ಗೊತ್ತಿಲ್ಲ, ಅದನ್ನು ಕೇಳ ಅವ್ರ ಲೆಟ್ರ್ ಇದ್ದಿದ್ರೆ ಕೇಳ್ತಿದ್ದೆ ಅವ್ರನ್ನೇ ಫೋನ್ ಮಾಡಿ, ಯಾಕಪ್ಪ ಹಿಂಗೆ ಮಾಡಿದ್ಯಾ, ಚಿನಕುರಳಿ ಕ್ಯಾನ್ಸಲ್ ಮಾಡಿ ಅಲ್ಲಿಗೂ ಒಂದು ಮಾಡಿಸ್ಕೊ ಬೇಡ ಅಂತ ಏನು ಹೇಳಲ್ಲ ಅಂತ ಶಾಸಕರಿಗೆ ಹೇಳ್ತಿದ್ದೆ ನಾನು. ಇದನ್ನು ಭಾಳ ವಿಶ್ವಾಸ ಆಗಿ ಸಿಕ್ಕಿದ್ಕೊಂಡು ಮಾತಾಡ್ತಾರೆ. ಇದು ಮಾಡಿರೋದು ಚ ಚಲುವರಾಯಸ್ವಾಮಿ ಲೆಟ್ರ್ ಇದೆಯಲ್ಲ ಸರ್, ಇಲ್ಲಿ ಇಲ್ಲೇ ಹೇಳಿದಾರಲ್ಲ, ಮಾನ್ಯ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವರ ನಡವಳಿ ನಡವಳಿ ಇವರೇ ಮಾಡಿಬಿಟ್ಟಿದಾರಂತೆ ನಡವಳಿಯ.
ಅಯ್ಯೋ, ಇಂಥವೆಲ್ಲ ನಾನು ನೋಡಿದ್ದೀನಿ. ಇವ್ರಿಗಿಂತ ಮುಂಚೆ ರಾಜಕಾರಣಕ್ಕೆ ಬಂದವನು ನಾನು. ವಿದ್ಯಾರ್ಥಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಇಲ್ಲೆಲ್ಲ ಕೂತರು ನಮ್ಮ ಸ್ನೇಹಿತರು. ಜಯಪ್ರಕಾಶ್ ನಾರಾಯಣ್ ಮೂವ್ಮೆಂಟ್ ಧುಮುಕಿದ್ದು. ನಮ್ಮ ಅಣ್ಣನ ಕಾರ್ ಓಡಿಸ್ಕೊ ಹೋಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಫಸ್ಟ್ ಕೆಂಪೇಗೌಡರಿಗೆ ಬಿ ಫಾರ್ಮ್ ಇಸ್ಕೊ ಬಂದವ್ರು ನಾವು.
ಇದಕ್ಕೆಲ್ಲ ಉತ್ತರ ಕೊಡೋಕ್ಕಾಲ ಬರುತ್ತಾ ಸರ್?
ಮುಲಾಜಿಲ್ಲದೆ, ಅಯ್ಯೋ ಮುಲಾಜಿಲ್ಲದೆ ಬರುತ್ತೆ, ಕೊಟ್ಟೆ ಕೊಡ್ತೀವಿ. ಮಾಡಿಕೊಡದಿದ್ರು ನಾನೇ ತಂದು ಮಾಡುವಂಥ ಕಾಲ ಬರ್ತದೆ. ಅಷ್ಟು ಚೆಲುವರಾಯಸ್ವಾಮಿಯವರೇ, ಅದು ಮಾಡ್ತೀವಿ. ಗೌರವಯುತವಾಗಿ ಜಿಲ್ಲಾ ಮಂತ್ರಿಗಳಿಗೆ ಹೇಳ್ಬೇಕಿತ್ತು, ಇದನ್ನು ಹೇಳಿದ್ದೀವಿ. ಇದು ಇದು ಸರಿಪಡಿಸೋದಿದ್ರೆ ಮಾಡಲಿ, ಮಾಡದೇ ಇದ್ದರೆ ನಮಗೂ ಕಾಲು ಬರ್ತದೆ, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಒಳ್ಳೇದಾಗಲಿ, ಮಾಡ್ಕೊಂಡು ಹೋಗ್ಲಿ ಅಷ್ಟೇ ಏನು ಹೇಳಕ್ಕೆ ಬಯಸ್ತೀನಿ. ಇವತ್ತು ರಾತ್ರಿ ಅಮೇರಿಕಕ್ಕೆ ಪ್ರಯಾಣ ಮಾಡ್ತಾಯಿದ್ದೀನಿ. ಮೂರು ನಾಲ್ಕು ಐದು ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ನಡೀತಾ ಇರ್ತಕ್ಕಂಥ ವಿಶ್ವ ವಕೀಲರ ಸಮ್ಮೇಳನದಲ್ಲಿ ಕುಮಾರಣ್ಣವರ ಪ್ರತಿನಿಧಿಯಾಗಿ ಭಾಗವಹಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಅದಾದಮೇಲೆ ಬಂದು ನಂದೊಂದು ಕ್ಷೇತ್ರ ಮಾತ್ರ ಕೊನೆಯಲ್ಲಿ ಜೋರಾಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ನಾಳೆ ಬೆಳಿಗ್ಗೆ ಮಾಡಬೇಕಿತ್ತು. ತಮ್ಮಣ್ಣವ್ರು ನಾನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಫಸ್ಟ್ ಮಾಡ್ತೀನಿ ಅನ್ನೋ ಕಾರಣದಿಂದ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ. ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ನಡೆಯುತ್ತೆ.
ಬೃಹತ್ ಸಮಾವೇಶ ಎಲ್ಲಿ ಮಾಡ್ತೀರಾ ಸರ್?
ನಮ್ಮಲ್ಲಿ ಬೃಹತ್ ಸಮಾವೇಶನ ಪಾಂಡವಪುರದಲ್ಲಿ ನಾನು ಬಂದಿದ ಮೇಲೆ ನಮ್ಮ ಮುಖಂಡರು ಕಾರ್ಯಕರ್ತರ ಸಭೆ ಕರೆದು, ಮುಖಂಡರ ಸಭೆ ಕರೆದು ಭಾಳ ದೊಡ್ಡ ಮಟ್ಟದಲ್ಲಿ ಅಭಿಯಾನ ಮಾಡ್ತೀವಿ.
ಸರ್, ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯತೆ ಇಲ್ಲ, ಸಮನ್ವಯತೆ ಕೊರತೆ ಉಂಟಾಗ್ತಾ ಇದೆ, ಇದಕ್ಕೊಂದು ಸಮಿತಿ ರಚನೆ ಮಾಡಬೇಕು ಅನ್ನುವಂಥದ್ದು ಕೆಲವರು ನಿಮ್ಮ ಪಕ್ಷದ ಶಾಸಕರುಗಳೇ ಒತ್ತಡ ಹಾಕಿದ್ದಾರೆ.
ಈಗ ನಮ್ಮ ನಾಯಕರು ಪೂಜ್ಯ ದೇವೇಗೌಡಾಜಿಯವರು ಏನು ಬಿ ಜೆ ಪಿಯ ಒಂದು ಶಕ್ತಿ ಕೊಡುವಂಥ ಕೆಲಸ ಆಯಿತು ಈ ರಾಜ್ಯದಲ್ಲಿ, ಅದರೊಳಗೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಷ್ಟೇ ಚೆನ್ನಾಗಿ ಮೋದಿಜಿಯವರು, ನಾನು ಲೋಕಸಭಾ ಸದಸ್ಯನಾಗಿ ದೇವೇಗೌಡಾಜಿಯವ್ರ ಜೊತೆ ಮೋದಿಜಿಯವ್ರನ್ನ ಭೇಟಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವ್ರು ತೋರಿಸಿರ್ತಕ್ಕಂಥ ಪ್ರೀತಿ, ದೇವೇಗೌಡರ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನ, ಗೌರವ ನೋಡಿದ್ದೀನಿ. ಇವತ್ತು ಕುಮಾರಣ್ಣವರು ಇವತ್ತು ಐದು ಆರನೇ ಸ್ಥಾನದಲ್ಲಿ ಮೋದಿಜಿಯವರ ಕ್ಯಾಬಿನೆಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕೇಂದ್ರದ ಮಟ್ಟದಲ್ಲಿ ಭಾಳ ಉತ್ತಮವಾದ ಸಂಬಂಧ ಇದೆ. ರಾಜ್ಯ ಮಟ್ಟದಲ್ಲೂ ಇವತ್ತು ತಾವೇನು ಹೇಳ್ತಾ ಇದ್ದೀರಿ, ಒಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಅದನ್ನು ಸರಿಪಡಿಸುವಂಥ ಪ್ರಯತ್ನನ ನಾನೀಗಾಗಲೇ ಈ ರಾಜ್ಯ ಮಟ್ಟದ ಬಿ ಜೆ ಪಿ ನಾಯಕರುಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನೇ ಲೀಡ್ ತಗೊಂಡು ಈ ಸಮನ್ವಯವನ್ನು ಸರಿಪಡಿಸ್ಕೊಂಡು ಈ ಕಾಂಗ್ರೆಸ್ನ ಕಿತ್ತೊಗೆಯುವಂಥ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಮುಂದಾಗ್ತೀವಿ.
ಸರ್,
ತೆಲಂಗಾಣ ಸಿ ಎಂ ಹೋಗಿ ಒಂದು ಗಂಟೆ ಕೂತ್ಕೋತಾರೆ ಕೇಂದ್ರ ಸಚಿವರ ಹತ್ರ. ಚಂದ್ರಬಾಬು ಅವರಿಗೆ ವಾರಕ್ಕೊಂದ್ಸಲ ಮೀಟ್ ಮಾಡ್ತಾರೆ. ಯಾವತ್ತು ಕರೆದು ನೀವು ಈ ರಾಜ್ಯಕ್ಕೆ ಏನಾಗಬೇಕು ಅಂತ ಡಿಸ್ಕಸ್ ಮಾಡಿದ್ದೀರಿ?
ಯಾಕೆ ಕರಿ ಅಲ್ಲ, ಅವ್ರ ಕರೀಬೇಕು
ಯಾಕೆ ಏನು ಅಲ್ಲ ಸರ್, ಹೋಗ್ಬೇಕು, ಮಕ್ಕಳು ಹೇಳ್ಬೇಕಲ್ಲ ಇವರು.
ಅಭಿವೃದ್ಧಿ ಏನು ಸರ್?
ಇಲ್ಲ ಅಟ್ಲೀಸ್ಟ್ ಡೆಲ್ಲಿಗೆ ಹೋದ್ರಲ್ಲ ಭೇಟಿ ಮಾಡೋರು, ಒಬ್ಬ ಪ್ರಭಾವಿ ಸಚಿವ ಅವ್ರನ್ನ ಭೇಟಿ ಮಾಡಿ ಸರ್ ಹಿಂಗೆ ಆಗಬೇಕು, ಹಿಂಗೆ ಮಾಡಬೇಕು ಮಾಡಬೇಕು ಅನ್ನೋದನ್ನ ಹೇಳ್ಬೇಕಲ್ಲ. ಉದಾಹರಣೆ ಸಿ ಎಂ ಪಟ್ಟಣ ಪಾಂಡವಪುರ ಒಂದು ರಸ್ತೆ ಮಂಜೂರು ಮಾಡಿಸಿದ್ದೆ, ನನ್ನದೇ ಎಫರ್ಟ್ಸಲ್ಲೇ ಮಾಡಿ ಹಿಂದೆ ಮಾಡಿದ್ದು. ಕುಮಾರಣ್ಣ ಬಂದ ತಕ್ಷಣ ಮಾಡಿಸ್ತೀವಿ. ನಮ್ಮ ಕಂಪ್ನಿನೇ ಇನ್ನೇನು ಮಿಷಿನರಿ ಕೆಲಸ ಇಲ್ಲ ಅಂತೇಳಿ ಇಪ್ಪತ್ತೆಂಟು ಪರ್ಸೆಂಟ್ ಲೆಸ್ಸಾಗಿ ಕೆಲಸ ತಗೊಂಡಿದ್ದಾರೆ ಅಶೋಕ್. ಕೋರ್ಟ್ ಆರ್ಡರ್ ಮೇಲೆ ಪ್ರತಿ ಯಾವುದೇ ಟೆಂಪ್ರವರಿ ಅರೇಂಜ್ಮೆಂಟ್ಸು ಮೆಟೀರಿಯಲ್ ಕೊಡೋಕ್ಕೆ ಸ್ಯಾಂಕ್ಷನ್ ಆಯ್ತಿದ್ದಂಥದ್ದನ್ನು ಮೊನ್ನೆ ಜಿಲ್ಲಾ ಮಂತ್ರಿಗಳು ನೀವು ಪೆಂಡಿಂಗ್ ಇಡಿಸಿದ್ದೀರಲ್ಲ, ನೀವು ಕೆಲಸ ನಿಲ್ಸೋಕ್ಕಾಯ್ತದ? ತಂದು ಬೇರೆ ಏನು ಮಾಡ್ತಾರೆ, ಲಾಸ್ ಆಗ್ಬೋದು ಅಷ್ಟೇ. ಈ ಮನೋಭಾವ ಇರೋರು ಏನು ಸಾಧನೆ ಮಾಡ್ತೀರಿ ನೀವು? ಕೋಪ್ ಕೋಪ್ರೇಷನ್ ಬೇಕಾ ಬೇಡವಾ ಸರ್? ಸರ್ ಇಲ್ಲಿ ಇದು ಆಗಬೇಕು, ಇದು ಮಾಡಿ ನಿಮ್ಮ ಕೈಲಿ ನಡೀತಿ ಮಾಡ್ತಾ ಇದ್ದೀವಿ, ಮೋದಿಯವರು ಒಪ್ಪಿಸಿ. ಯಾವತ್ತು ನೀವು ಹೋಗಿ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಕೇಂದ್ರ ಸರ್ಕಾರದಿಂದ ಆಗಬೇಕಾದಂಥ ಸಹಕಾರ ಕೇಳಿದಿರಿ?
ಯಾವ ಕೆಲಸ ನಿಲ್ಸಿದ್ದಾರೆ ಸರ್?
ಆ ಎಲ್ಲ ಕೆಲಸಕ್ಕೂ ತೊಡಕೆ.
ಯಾವ ಕೆಲಸ ನಿಲ್ಸಿದ್ದಾರೆ ಸರ್?
ಈಗ ಹೇಳಿದ್ನಲ್ಲ ಒಂದು ಉದಾಹರಣೆ,
ಹೈವೇನಾ ಸರ್?
ಕಿರಂಗೂರಿಂದ ಪಾಂಡವಪುರ ಕೆಲಸ ನಡೀತಾ ಇದೆಯಲ್ಲ, ಮೆಟೀರಿಯಲ್ ಕೊಡಕ್ಕೆ ಬಿಡ್ತಾ ಇಲ್ಲ ಇವರು.
ತ್ರೀ ಬಿ ತಗೋಬೋದಲ್ಲ, three B three B three ಬಿಲಿ ತಗೊಳ್ಳಿ.
ಆ three ಬಿನಲ್ಲಿ ಟೆಂಪ್ರವರಿ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋಕೆ ಈಗ ಹೆಂಗೆ ಮೈಸೂರು ಬೆಂಗಳೂರು ರೋಡ್ ನಡೀತಾ ಎಲ್ಲೆಲ್ಲಿ ಕೋರೆ ಹೊಡೆದು ಮಾಡಿದ್ರು ಮಿಷಿನರಿ ಹೆಂಗೆ ಹಾಕೊಂಡು ಜಕ್ನಳ್ಳಿ ಹತ್ರ ಇವ್ರ ಕಂಪ್ನಿ ಒಂದು ಪ್ಲ್ಯಾಂಟ್ ಇದೆ.
ಮೆಟೀರಿಯಲ್ ಕೋರೆಯಿಂದ ಮೆಟೀರಿಯಲ್ ತಗೊಂಡು
ಹಾಂ.
ಆರು ತಿಂಗಳು ಐದು ತಿಂಗ್ಳಿಗೆ ಎಷ್ಟು ದಿನಕ್ಕೆ ಬೇಕೋ ಅದಕ್ಕೆ ಸ್ಯಾಂಕ್ಷನ್ ಇಲ್ಲಿ ಗಂಟೆ ಕೊಟ್ಕೊಂಬಂದವ್ರೆ.
ಒಂದೊಂದು ವರ್ಷ
ಹ್ಞೂ.
ಅವ್ನು ಯಾವನ ಅರ್ಜಿ ಕೊಟ್ಟ ಅಂತೇಳಿ ಫಾರೆಸ್ಟರ್ ಕೊಟ್ಟು ವಿಡ್ರಾ ಮಾಡೋದು, ಆದ್ಮೇಲೆ ಹೈಕೋರ್ಟ್ ಆರ್ಡರ್ ಮಾಡ್ತು ಬಾಯಿ ಮುಚ್ಕೊಂಡು ಟೆಂಪ್ರವರಿ ಅರೇಂಜ್ಮೆಂಟ್ಸ್ ಕೊಡಿ ಅಂತೇಳಿ ಐದಾರು ಪ್ರಾಜೆಕ್ಟ್ ಕೊಟ್ಕೊಂಬಂದವ್ರೆ.
ಹ್ಞೂ.
ಇದು ಆರನೇ ಪ್ರಾಜೆಕ್ಟು. ಇದು ಇವನ್ ಟುಡೇ ಮಾಡಿಸ್ಕೊಳ್ಳಿಲ್ಲ.
ಈಗ ಅದೇ ಕೆಲಸ ನಿಂತಿದೆಯಾ ಸರ್?
ಕೆಲಸ ನಿಂತಿಲ್ಲ, ನಡೀತಾ ಇದೆ, ಮುಗಿಸ್ತಾರೆ ಎರಡು ಮೂರು ತಿಂಗಳ ಒಳಗೆ. ಲಾಸ್ ಆಗ್ಬೋದು ಅಷ್ಟೇ.
ಓ, ಬೇರೆಯವ್ರ ಕಡೆ.
ಎಲ್ಲಿಂದ ಇರೋ ಸಿಗೋ ಕಡೆ ತಂದು ಮಾಡ್ತಾವ್ರೆ ಅಷ್ಟೇ.
ಬೇರೆ ಕಡೆಯಿಂದ.
ಹಾಂ.
ಅದು ಕಂಪ್ನಿ ಇಂಥ ಟೆಂಡರ್ ತಗೊಂಡಾಗ ಪ್ರಾವಿಷನ್ ಇದೆ ಕೊಡಲಿಕ್ಕೆ, ವಿತಿನ್ ಎ ವೀಕ್ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು.
ಹ್ಞೂ. ನಿಮ್ಮ ಮೇಲೆ ದ್ವೇಷಕ್ಕೆ ಏನಾದರೂ ಇದ್ದಾರೆ ಆಗ್ತಾ ಇದೆ?
ಅದೇ ಈ ಮೋದಿ ಅಷ್ಟೇ, ಇನ್ನೇನಿಲ್ಲ. ಬದನೆಕಾಯಿ ನನ್ನೇನು ದ್ವೇಷ ಮಾಡೋಕ್ಕಾಗುತ್ತೆ?
ಹ್ಞೂ. ಹ್ಞೂ.
ಇಲ್ಲಿ ಐವತ್ತು ಸಾವಿರದಲ್ಲಿ ಸೋಲ್ಸಿರೋ ಇತಿಹಾಸನೂ ಅದೇ. ಈ ಜಿಲ್ಲೆ ಒಳಗೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಲಿ ಐವತ್ತು ಸಾವಿರ ಲೀಡ್ ತಗೊಂಡು ಗೆದ್ದಿರೋ ಎಮ್ ಎಲ್ ಎಗಳು ಇದ್ದಾರೆ. ಈಗಾಗಲೇ ಎಂ ಪಿನಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಏನು ದುಡ್ಡನ್ನ ಹೊಳೆನೇ ಹರಿಸಿದ್ರು ಏನಾಯಿತು? ಜನ ಜನಾಭಿಪ್ರಾಯ ಮಂಡ್ಯ ಜಿಲ್ಲೆ ಜನ ಬುದ್ಧಿವಂತರಿದ್ದಾರೆ. ಈ ಕಾಲಚಕ್ರದಲ್ಲಿ ಕೆಳಗಿದ್ದರ ಮೇಲೆ ಮೇಲಿದ್ದರ ಕೆಳಗೆ ಬರಲೇಬೇಕು. ಬಟ್ ನಾವು ಸಮಾಧಾನವಾಗಿ ಯಾವುದಿಲ್ಲದೆ ಮಾಡ್ಕೋತೀವಿ, ತೋರಿಸ್ಕೊಡ್ತಾವ್ರೆ. ಮುಂದಕ್ಕೆ ನಾವು ಇದ್ರ ರಿವೆಂಜ್ ತಗೊಳ್ಳೋದು ಬಿಡೋಕ್ಕಾಗ್ತದ?
ಹಾಗಾದ್ರೆ ಜೆ ಡಿ ಎಸ್ನವ್ರ ವಿರುದ್ಧ ದ್ವೇಷದ ರಾಜಕಾರಣ ನಡೀತಾ ಇದೆಯಾ ಸರ್?
ಮುಲಾಜಿಲ್ದೆ ನೋಡಿ ಹೇಳದ್ನಲ್ಲ ನಿಮಗೆ ಒಂದು ಇದೇನು ಮತ್ತೆ ಇವತ್ತು ಇದು ಯಾರು ಈ ಕೆಲಸ ಮಾಡ್ತಾರಾ? ಎಸೆನ್ಷಿಯಲ್ ಇರೋ ಜಾಗದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಮಂಜೂರು ಮಾಡಿರೋದನ್ನ ಮಾಡಲೇಬೇಕು. ಕ್ಯಾಟ್ನಲ್ಲಿ ಮಾಡ್ಕೊಡ್ಬೇಕು. ಇನ್ನೊಂದು ಮಾಡ್ಸೋರು ತಗೊಂಡೋಗಿ ದೇವಲಪಟ್ಟಣದ ಯಾವುದೋ ದೇವಲಪುರದಲ್ಲಿ ಮಾಡಿಸ್ಕೊಂಡಿದ್ದೀರಪ್ಪ, ಅದನ್ನೇ ಕ್ಯಾಟ್ನಲ್ಲಿ ಮಾಡಿಸ್ರಿ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.